Vajraksha News, ಇದು ಸತ್ಯದ ಬೆಳಕು. ಶ್ರೀ ಛತ್ರಪತಿ ಶಿವಾಜಿ ಸಮುದಾಯ ಭವನ ಕಾಣೆಯಾಗಿರುವ ಬಗ್ಗೆ ಮರಾಠ ಸಮುದಾಯದ ವತಿಯಿಂದ ತಾಲೂಕಾಡಳಿತ ಎದುರಿಗೆ ಅಹೋರಾತ್ರಿ ಪ್ರತಿಭಟನೆ. ಮರಾಠ ಶಿವಾಜಿ ಸಮುದಾಯ ಭವನ ಕಟ್ಟಲು ಸರ್ಕಾರದ ನಿರ್ಮಿತಿ ಇಲಾಖೆಯಿಂದ 50 ಲಕ್ಷ ರೂಪಾಯಿಗಳು ಬಿಡುಗಡೆಯಾಗಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಕಾಮಗಾರಿ ಪ್ರಾರಂಭವಾಗಿ ಇದುವರೆಗೆ ಸಮುದಾಯ ಭವನ ಕಾಮಗಾರಿಯು ಸಂಪೂರ್ಣ ಆಗಿರುವುದಿಲ್ಲ. ಇದಕ್ಕೆ ಸಂಬಂಧಿಸಿದಂತೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಮರಾಠ ಸಮಾಜದ ವತಿಯಿಂದ ಮಾಹಿತಿ ಹಕ್ಕು ಅಡಿಯಲ್ಲಿ ದಿನಾಂಕ 8/9/2025ರಂದು ಅರ್ಜಿ ಸಲ್ಲಿಸಿರುತ್ತಾರೆ. ಆದರೆ ಇದುವರೆಗೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಮಾಹಿತಿಯನ್ನು ನೀಡಿರುವುದಿಲ್ಲ. ಆದ ಕಾರಣ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಪೂರೈಸುವುದರ ಜೊತೆಗೆ ನಮ್ಮ ಸಮುದಾಯ ಭವನದ ಬಗ್ಗೆ ಉತ್ತರ ನೀಡಬೇಕು. ಈ ಸಮುದಾಯ ಭವನವು ಮೇಲ್ನೋಟಕ್ಕೆ ಕಳಪೆ ಗುಣಮಟ್ಟದೆಂದು ಕಂಡುಬರುತ್ತಿದೆ. ಆದ ಕಾರಣ ನಮ್ಮ ಸಮುದಾಯದ ಹಣವನ್ನು ದುರುಪಯೋಗ ಪಡಿಸಿಕೊಂಡ ಇಂಜಿನಿಯರ್ ಹಾಗೂ ಗುತ್ತಿಗೆದಾರರ ಮೇಲೆ ಕ್ರಮ ಆಗುವವರೆಗೆ ಹಾಗೂ ಮರಾಠ ಸಮಾಜಕ್ಕೆ ನ್ಯಾಯ ಸಿಗುವವರೆಗೆ ಅಹೋರಾತ್ರಿ ಪ್ರತಿಭಟನೆಯನ್ನ ಹಿಂಪಡೆಯುವುದಿಲ್ಲ ಎಂದು ಎಚ್ಚರಿಕೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಅಣ್ಣಪ್ಪ ಸಾಳುಂಕೆ, ಪ್ರವೀಣ್ ನಾಯಕ್ವಾಡಿ, ಯಲ್ಲಪ್ಪ ಮರಾಠೆ, ಯಲ್ಲಪ್ಪ ಜಾಧವ್, ಮನೋಜ್ ಗೋನೆಪ್ಪನವರ್, ನಾರಾಯಣ್ ಪವಾರ್, ಸಂತೋಷ್ ಕುಮಾರ್ ಪವಾರ್, ನಾಗರಾಜ್ ನನ್ನೋರೆ ಹಾಗೂ ಇನ್ನೂ ಸಮಾಜದ ಅನೇಕ ಗಣ್ಯರು ಭಾಗವಹಿಸಿದರು. Vajraksha news report, Kalandar Eledahalli, Rattihalli.
ಕ್ಷತ್ರಿಯ ಮರಾಠ ಸಮಾಜಕ್ಕೆ, ಕ್ಷತ್ರಿಯ ಮರಾಠ ಸಮಾಜಕ್ಕೆ ಜೈ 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 ಭವಾನಿ, ಜೈ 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 ಶಿವಾಜಿ, ಬೇಕೇ ಬೇಕು, ಬೇಕೇ ಬೇಕು, ಹುಡುಕಿ ಕೊಡಿ, ಹುಡುಕಿ ಕೊಡಿ, ಹುಡುಕಿ ಕೊಡಿ, ಹುಡುಕಿ ಕೊಡಿ. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು.
ಸಣ್ಣಗುಬ್ಬಿ ಸಮಾಜ ಮರಾಠ ಸಮಾಜದ ಮುಖಂಡರು ಈ ರಟ್ಟಿಹಳ್ಳಿ ತಾಲೂಕಿನಲ್ಲಿ ನಮ್ಮ ರಟ್ಟಿಹಳ್ಳಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮರಾಠ ಸಮಾಜ ಬಾಂಧವರು ಇರುವುದರಿಂದ ಹಿರೇಕೆರೂರು ತಾಲೂಕಿನ ಮಾಜಿ ಕೃಷಿ ಸಚಿವರಾದ BC ಪಾಟೀಲರು ನಮ್ಮ ಸಮುದಾಯ ಭವನಕ್ಕೆ ಅನುಕೂಲವಾಗಲೆಂದು, ಪಕ್ಕದ ಹಳ್ಳಿಗಳ ನಮ್ಮ ಸಮಾಜದವರಿಗೆ ಒಳಿತಾಗಲೆಂದು 50 ಲಕ್ಷ ಮಂಜೂರಾತಿಯನ್ನು ಕೊಟ್ಟಿದ್ದರು. ಮಂಜೂರಾತಿ ಕೊಟ್ಟ ನಂತರ ಒಬ್ಬ ಈ ಒಂದು ಇಂಜಿನಿಯರ್ ಈ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಮಾಡಿದ ಮೇಲೆ ಆ ಕೆಲಸ ಸಮರ್ಪಕವಾಗಿ ಆಗಿರುವುದಿಲ್ಲ ಒಂದು ರೀ. ಇನ್ನೊಂದು ಏನಂದ್ರೆ ಅದನ್ನು ಕೇಳಕ್ಕೆ ಹೋದ್ರೆ RTI ಇದ್ರೊಳಗೆ ಹಕ್ಕು ಇದಕ್ಕೆ ಕೇಳಕ್ಕೆ ಹೋದ್ರೆ ನಮ್ಮ ಸಮಾಜದ ಒಬ್ಬ ಮನುಷ್ಯನಿಗೆ ಅವರು ಭಾಳ ಅವಹೇಳನಕಾರಿಯಾಗಿ ಮಾತಾಡಿ ಅವರಿಗೆ ತಮ್ಮದೇ ಆದ ರೀತಿಯಲ್ಲಿ ಅವ್ರಿಗೆ ಮೇಲೆ ದೌರ್ಜನ್ಯ ಎಸಗಲು ಭಾಳ ಪ್ರಯತ್ನ ಪಡ್ತಿದ್ದಾರೆ. ಅದಕ್ಕೆ ಇದನ್ನು ನಾವು ಯಾವ ರೀತಿ ಒಯ್ತೀವಿ ಅಂದರೆ ಹೋರಾಟ ನಮಗೆ ಗೊತ್ತಿಲ್ಲ. ಯಾಕಂದರೆ ಇವತ್ತು ಅವರು ನಿರ್ಮಿತಿ ಕೇಂದ್ರದ ಅಧ್ಯಕ್ಷರಾದಂಥ DC ಸಾಹೇಬರು ಇರ್ತದಂತಂದು ಈಗ ಮಾನ್ಯ ಶಾಸಕರು ಹೇಳಿದಾರೆ. ಅವರು ಸಾಹೇಬರು ಮಾತಾಡ್ತೇವೆ ಅಂತ ಹೇಳಿದಾರೆ, ಮಾತಾಡಲಿ ಅವರು. ಆದ್ರೆ ನಿರ್ಮಿತಿ ಕೇಂದ್ರದ ಸಂಬಂಧಪಟ್ಟಂಥ ಅಧಿಕಾರಿಗಳು ನಮ್ಮ ಈ ಸ್ಥಳಕ್ಕೆ ಬಂದು ಅವರು ನಮಗೆ ಏನಾಗಿದೆ ಎಂದು ಹೇಳುವವರೆಗೂ ನಮ್ಮ ಧರಣಿಯನ್ನು ನಾವು ನಿಲ್ಲಿಸುವುದಿಲ್ಲ.
ತಮ್ಮ ಹೆಸರು?
ನಾಗರಾಜ್ ನನ್ನೋರೆ, ಸಣ್ಣಗುಬ್ಬಿ ಮರಾಠ ಸಮಾಜದ ಮುಖಂಡರು.
ಮನೋಜ್ ಗೋಣಪ್ಪನವ್ರು ಅಂತಂದು ಮರಾಠ ಸಮಾಜದ ಮಾಜಿ ಅಧ್ಯಕ್ಷರು.
ಹಾಂ ಸರ್. ಹ್ಞೂ.
ಈ ನಾನು ಅಧ್ಯಕ್ಷ ಇದ್ದ ಹೊತ್ನ್ಯಾಗ ಬಣಕಾರು, ವಿ ಬಣಕಾರು ಮತ್ತು ಮಾಜಿ BC Patil sir ಅವರು ಇಬ್ಬರು ಸೇರಿ 50 ಲಕ್ಷ ರೂಪಾಯಿ ಹಾಕಿದ್ರು, ಮಂಜೂರು ಮಾಡಿದ್ರು.
ಹ್ಞೂ.
ಆದ್ರೆ ಈ ಪ್ರದೀಪ್ ಇಂಜಿನಿಯರ್ ನಾವು ಈ ರೀತಿ ಮಾಡ್ತೇವೆ ಅಂತಂದು ಹೇಳಿದ್ರು, ನಮಗೆ ಮಾತು ಕೊಟ್ಟಿದ್ರು. ಆದ್ರೆ ಆ ಮಾತಿಗೆ ಅವರು ಕೆಲಸ ಮಾಡಿಲ್ಲ, ಸಮುದಾಯ ಭವನ ತೋರಿಸೇ ಇಲ್ಲ ಅವರು. ಸುಮ್ಮನೆ ಕಬ್ಬಣ ಹಾಕಿ ನೆಲ ಮೇಲೆ ಅಷ್ಟು ಮಣ್ಣು ಎಳೆದು ಹೋದರ್ ಇವತ್ತಿಗೂ ಸುದ್ದಿಲ್ಲ. ನಾವು ಎಷ್ಟು ಕರೆದ್ರು ಬರೋದು, ಸುಮ್ಮನೆ ನೋಡ್ಕೊಂಡು ಹೋಗೋದು, ಮಾಡ್ತೇವೆ ಮಾಡ್ತೇವೆ ಅನ್ನೋದು ಹೇಳೋದು, ತಮ್ಮ ಪಾಡಿಗೆ ಹೋಗೋದು, ಬರೀ ಇದನ್ನ ಮಾಡ್ಕೊಂತ ಬಂದಾರೆ. ಆಮೇಲೆ ಒಟ್ಟು ಸಮಾಜದವರಿಗೆ ರೆಸ್ಪಾನ್ಸೇ ಇಲ್ಲ ರೀ.
ಇದು ಎಲ್ಲಿವರೆಗೂ ಹೋರಾಟ ಸರ್ ನಿಮ್ಮದು?
ಸರ್, ನಮಗೆ ನ್ಯಾಯ ಸಿಗೋವರೆಗೂ ಹೋರಾಟ.
ಅಲ್ಲಿವರೆಗೂ ಹೇಳಲ್ಲ?
ಹೇಳಲ್ಲ ಸರ್, ನಾವು ರಾತ್ರಿ ಆಗಲಿ ಹಗಲಾಗಲಿ ಎದ್ದೇಳಲ್ಲ ಯಾವುದೇ ಕಾರಣಕ್ಕೂ.
ತಮ್ಮ ಹೆಸರು?
ಮನೋಜ್ ಗೋಣಪ್ಪನವ್ರು ಅಂತಂದು.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಯಲ್ಲಪ್ಪ ಅಜ್ಜಪ್ಪ ಜಾಧವ್.
ಸರ್, ಧರಣಿ ಎದಕ್ಕೋಸ್ಕರ ಸರ್ ಇದು?
ನಾವು ಇದು ಕಲ್ಯಾಣ ಮಂಟಪ ಅರ್ಧ ಬರ್ಧ ಆಗೈತೆ ರೀ.
ಹಾಂ.
ಅದು ಒಂಥರ ಕಳೆದು ಹೋದಂಗೆ ಆಗ್ಬಿಟ್ಟೈತಿ. ಅದು ಎಲ್ಲೈತೆ ಅಂತ ಹುಡುಕಿ ಕೊಡೋಕ್ಕೋಸ್ಕರ ಅವ್ರಿಗೆ ಹೇಳ್ತಾ ಇದ್ದೀವಿ. ಅವ್ರು ಏನು ಬಂದು ಇದನ್ನು ಮಾಡ್ತಾ ಇಲ್ಲ. ಅದಕ್ಕೆ ಇದು ಸತ್ಯಾಗ್ರಹ ಮಾಡ್ತಾ ಇದ್ದೀವಿ.
ನಮ್ಮ ಮಾಧ್ಯಮದ ಮುಖಾಂತರ ಏನಾರ ತಿಳ್ಸೋಕೆ ಇಷ್ಟಪಡ್ತೀರಾ?
ಏನಿಲ್ಲ, ಇಷ್ಟ ನಾವು ಹೇಳೋದು, ಮತ್ತು ಬೇರೆ ಏನು ಹೇಳಂಗಿಲ್ಲ. ನಮ್ದು ಏನಪ್ಪ ಎಲ್ಲಿ ಹೋಗೈತೆ ಹುಡುಕಿ ಕೊಟ್ಬಿಟ್ರೆ ಮುಗಿದು ಹೋತು.
ಅಲ್ಲಿವರೆಗೂ ಹೇಳಲ್ಲ.
ಅಹೋರಾತ್ರಿ ಸತ್ಯಾಗ್ರಹ ಮಾಡೋರೇ ನಾವು.
ನಮಸ್ತೆ.
ತಮ್ಮ ಹೆಸರು?
ಯಲ್ಲಪ್ಪ ಮರಾಠಿ ಅಂತ, ಈ ಸಮಾಜದ ರಟ್ಟಿಹಳ್ಳಿ ತಾಲೂಕಾ ಉಪಾಧ್ಯಕ್ಷರಿದ್ದೀವಿ.
ಸರ್, ಇದು ಎದಕ್ಕೋಸ್ಕರ ಸರ್ ಹೋರಾಟ ಮಾಡ್ತಾ ಇರೋದು?
ಈಗಾಗಲೇ 2022-23ನೇ ಸಾಲಿನಲ್ಲಿ ಮಾನ್ಯ ಮಾಜಿ ಕೃಷಿ ಸಚಿವರಾದ BC ಪಾಟೀಲ್ರವರು ನಮ್ಮ ಸಮುದಾಯ ಭವನಕ್ಕೆ ಸುಮಾರು 50 ಲಕ್ಷ ರೂಪಾಯಿ ಅನುದಾನದಡಿ ಸಮುದಾಯ ಭವನ ನಿರ್ಮಿಸಲೆಂದೇ ಹಣ ಕೊಟ್ಟಿದ್ದರು. ಆದರೆ ಇದುವರೆಗೆ ಆ ಹಣ ರಿಲೀಸ್ ಆದ್ರೂ ನಮ್ಮ ಸಮುದಾಯ ಭವನ ನಿರ್ಮಾಣ ಆಗದೇ ಇರುವುದು ವಿಪರ್ಯಾಸವೇ ಸರಿ. ಯಾಕೆಂದರೆ ಈಗಾಗಲೇ ಗುತ್ತಿಗೆದಾರ ಆಗಲಿ, ಸಂಬಂಧಪಟ್ಟ ಇಂಜಿನಿಯರ್ ಆಗಲಿ, ನಾವು ಹಲವಾರು ಬಾರಿ ಮೌಖಿಕವಾಗಿ ಹಾಗೂ ಲಿಖಿತವಾಗಿ ಅರ್ಜಿ ಕೊಟ್ಟರು ಅದಕ್ಕೆ ಯಾವುದೇ ಥರದ ಸ್ಪಂದನೆ ಇಲ್ಲ. ನಾವು ಇವತ್ತು ಅಹೋರಾತ್ರಿ ಧರಣಿ ಕುಂತಿರೋದಿಷ್ಟೇ, ನಮ್ಮ ಸಮುದಾಯ ಭವನ ಕಾಣೆಯಾಗಿದೆ, ಹುಡುಕಿಕೊಡಿ. ಯಾರು ಈ ಸಮುದಾಯ ಭವನದಲ್ಲಿ ಹಣ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅವರಿಗೆ ಒಂದು ಸಮಿತಿ ರಚನೆ ಆಗಿ ಅವ್ರ ಮೇಲೆ ಕಾನೂನು ಕ್ರಮ ಆಗಲಿ ಅನ್ನೋದೇ ನಮ್ಮ ಸಮುದಾಯ ಆಶಯ.
ಸ್ಥಳೀಯ ಶಾಸಕರು ಏನಾರ ಬಂದು ಮಾಹಿತಿ ತೊಗೊಂಡಿದ್ದಾರಾ ನಿಮ್ಮ ಕಡೆಯಿಂದ?
ಈಗಾಗಲೇ ಸ್ಥಳೀಯ ಶಾಸಕರು ಬಂದಿದ್ದಾರೆ. ಅವರು ಇದಕ್ಕಾದಂಥ ಒಂದು ಸಮಿತಿ ಇರ್ತೈತಿ, ಇದಕ್ಕೆ ಅಧ್ಯಕ್ಷತೆ ಜಿಲ್ಲಾ ಅಧಿಕಾರಿಗಳಿರ್ತಾರೆ. ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ರಚನೆ ಮಾಡಿ ಯಾರು ತಪ್ಪು ಮಾಡಿದ್ದಾರೆ ಅದನ್ನು ಒಂದು ಸಮಿತಿ ರಚನೆ ಮಾಡಿ ಈಗಾಗಲೇ ಅವರಿಗೆ ನಾನು ದೂರವಾಣಿ ಮುಖಾಂತರ ಮಾತಾಡ್ತೇನೆ, ಇದಕ್ಕೆ ಮುಂದಿನ ಕ್ರಮಕ್ಕಾಗಿ ನಾನು ಮಾತಾಡ್ತೇನೆ ಅಂತ ಹೇಳಿದ್ದಾರೆ. ಅವರು ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಇದ್ರ ಬಗ್ಗೆ ನೀವು ಚರ್ಚೆ ಮಾಡಿ ನಾನು ತಿಳಿಸ್ರಿ ಅಂತ ಹೇಳಿದ್ದಾರೆ. ನಾವು ಎಲ್ಲ ಸಮಾಜದವರು ಒಂದು ಒಂದು ನಿರ್ಧಾರ ಮಾಡಿ ಅವರಿಗೆ ಮುಂದಿನ ಒಂದು ನಮ್ಮ ಸಮಾಜದರದ ಏನೋ ಒಂದು ನಿರ್ಣಯ ತೊಗೊಂಡು ಅವರಿಗೆ ತಿಳಿಸೋಂಥ ವಿಚಾರ ಮಾಡ್ತೀವಿ.
Vajraksha News, ಇದು ಸತ್ಯದ ಬೆಳಕು.